ಹತ್ತು ಹತ್ತು ಅವರ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಈ ಹತ್ತು ಅವರ್ ಮಾಡಿದರೆ ತುಂಬ ಜನಕ್ಕೆ ಇದು ಆ, ತಮ್ಮ ಪರ್ಸ್ನಲ್ ಲೈಫಿಗಾಗಲಿ ಎಲ್ಲದಕ್ಕಾಗಲಿ ಪ್ರಾಬ್ಲಮ್ ಉಂಟಾಗುತ್ತೆ. ಮಿನಿಮಮ್ಮು ಬೆಳಗಿನ ಜಾವ ನಾವು ಕಂಪ್ನಿಗೆ ಹೋಗ್ಬೇಕಂದ್ರೆ minimum one and half hour ಬೇಕು, ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದರಿಂದ ಎಷ್ಟೋ ಜನ ಈಗಿರೋ ಸಿಚುವೇಷನಲ್ಲಿ ಡೈವರ್ಸ್ ಆಗ್ತಾ ಇದೆ. ಎಷ್ಟೋ ಕಾರ್ಮಿಕರಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಕೋರ್ಟಿಗೆ ಡೈವರ್ಸ್ ಆದರೆ. ಎಷ್ಟೋ ಕಾರ್ಮಿಕ ತೆಗೆದು ನೋಡಿ, ಎಷ್ಟು ಜನ ಕೋರ್ಟಿಗೆ ಅಡ್ಡಾಡ್ತಾ ಇಲ್ಲ. ಎಷ್ಟು ಜನ ಬಡ ಕಾರ್ಮಿಕರು ತೆಗೆದು ನೋಡಿ, ಅಲ್ಲಿ ಬಂದು ಕೂತ್ಕೊಂತಾರೆ, ಅಟೆಂಡೆನ್ಸ್ ಅಟೆಂಡೆನ್ಸ್ ಹಾಕ್ತಾರೆ, ಹೋಗ್ತಾರೆ. ಅವ್ರು ಅಟೆಂಡೆನ್ಸ್ ಹಾಕಿ ಒಂದು ಸಣ್ಣ ಪುಟ್ಟ ಮಾತಾಡಿದ್ರು ಸಮೇತ ಅವರಿಗೆ ಎಕ್ಸ್ಟ್ರಾ ಭತ್ಯವಿರುತ್ತೆ. ನಮ್ಮಂಥವ್ರು ಬಡ ಕಾರ್ಮಿಕರು ಮಾತಾಡಿದರೆ ಯಾವುದೇ ರೀತಿಯಿಂದ ಭತ್ಯವಿರಲ್ಲ. ನಾವುಗಳು ಇರ್ತಾರೆ, ರಿಟೈರ್ಡ್ ಆಗಿರ್ತಾರೆ, ಅವರು ನಾಲ್ಕು ಸಾವಿರದಲ್ಲಿ ಜೀವನ ಮಾಡೋಕ್ಕಾಗತ್ತಾ ಸ್ವಾಮಿ? ಅರವತ್ತು ವರ್ಷ ಆಗಿ ಹೇಳ್ತೀನಿ, ಈ ಕಾಂಟ್ರಾಕ್ಟ್ ಬೇಸ್ ಸಿಸ್ಟಮ್ ಅನ್ನೋದನ್ನು ಹೋಗಿಸ್ಬೇಕು ಫಸ್ಟು. ಎಷ್ಟೋ ಜನ ಈಗ ನೋಡಿ, I T I ಓದಿರ್ತೀವಿ. I T I ಓದಿದ ಮೇಲೆ ನಾವು ಬಂದು ಜಾಬ್ ಮಾಡ್ತಾ ಇರ್ತೀವಿ. ಜಾಬ್ ಮಾಡುವಾಗ ಕಾಂಟ್ರಾಕ್ಟ್ ಬೇಸ್ ಸಿಸ್ಟಮ್ ಅನ್ನೋದಿರುತ್ತೆ. ಎಷ್ಟು ಎ- ಎಷ್ಟೋ, ನಮ್ಮ ಹೆಸರು ರಾಕೇಶ್ ಅಂತ. ಎಷ್ಟೋ ಸಲ ನಾ ಈಗ ಹತ್ತು ಹತ್ತು ಅವರ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಈ ಹತ್ತು ಅವರ್ ಮಾಡಿದರೆ ತುಂಬ ಜನಕ್ಕೆ ಇದು ಆ, ತಮ್ಮ ಪರ್ಸ್ನಲ್ ಲೈಫಿಗಾಗಲಿ ಎಲ್ಲದಕ್ಕಾಗಲಿ ಪ್ರಾಬ್ಲಮ್ ಉಂಟಾಗುತ್ತೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಬೆಂಗಳೂರಲ್ಲಿ ಟ್ರಾಫಿಕ್ ತೊಗೊಳ್ಳಿ, ಮಿನಿಮಮ್ಮು ಬೆಳಗಿನ ಜಾವ ನಾವು ಕಂಪ್ನಿಗೆ ಹೋಗ್ಬೇಕಂದ್ರೆ minimum one and half hour ಬೇಕು ಕಂಪ್ನಿಗೆ ಹೋಗಿ ಮುಟ್ಲಿಕ್ಕೆ. ಅಲ್ಲಿ ನಾವು ಕಂಪ್ನಿಗೆ ಹೋದ್ಮೇಲೆ ಅಲ್ಲಿದ್ದ ನಾವೀಗ ವರ್ಕ್ ಮಾಡ್ತಾ ಇರೋದು ಒಂಬತ್ತು ಅವರು. ಒಂಬತ್ತು ಅವರ್ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ, ಈಗ ಹತ್ತು ಅವರ್ ಮಾಡಿದರೆ ಮತ್ತೆ ನಾವು ಈವ್ನಿಂಗ್ ಬರಬೇಕಂದ್ರೆ ಮನೆಗೆ ಎರಡು ಅವರ್ ಬೇಕು ಬೆಂಗಳೂರು ಟ್ರಾಫಿಕ್ಕಿಗೆ. ಅಲ್ಲಿ ಎಷ್ಟಾಯಿತು? ಒನ್ ಅವರ್ ಬೆಳಿಗ್ಗೆ, ವ ಒಂಬತ್ತು ಅವರ್, ಹತ್ತು ಅವರ್ ಆಯಿತು. ಮತ್ತು ಈವ್ನಿಂಗ್ ಎರಡು ಅವರು, ಹನ್ನೊಂದು ಹನ್ನೆರಡು ಅವರ್ ಆಯಿತು. ಹನ್ನೆರಡು ಅವರ್ ದುಡಿದ್ರೆ ಮನೆಗೆ ಬಂದಮೇಲೆ ಮನೆಗೆ ಹೋಗಿ ಮುಟ್ಟಷ್ಟಟಿಗೆ ಕೈ ಕಾಲು ಮುಖ ತೊಳ್ಕೊಂಡು ನಾವು ಪರ್ಸ್ನಲ್ ಲೈಫ್ ಎಲ್ಲಿದ್ದ ಲೀಡ್ ಮಾಡೋಕ್ಕಾಗತ್ತೆ? ಇದುವರೆಗೂ ಯಾವುದೇ ಒಂದು ಕಾರ್ಮಿಕ ಆಗಲಿ ತನ್ನ ಪರ್ಸ್ನಲ್ ಲೈಫ್ನ ಲೀಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದನ್ನು ದುಡಿಬೇಕು, ಕರೆಕ್ಟು. ನಾವು ದುಡಿದ್ರೇ ನಮ್ಮ ದೇಶ ಮುಂದುವರಿಯುತ್ತೆ, ಇದೆಲ್ಲ ನಿಜ. ಆದರೆ ನಮ್ಮ ದುಡಿಮೆ ಜೊತೆಗೆ ಪರ್ಸ್ನಲ್ ಲೈಫ್ ಅನ್ನೋದಿದೆಯಲ್ಲ, ಪ್ರತಿ ಸಲ ನಾವು ದುಡ್ಕೊಂತ ಹೋದರೆ ಇದರಿಂದ ಎಷ್ಟೋ ಜನ ಈಗಿರೋ ಸಿಚುವೇಷನಲ್ಲಿ ಡೈವರ್ಸ್ ಆಗ್ತಾ ಇದೆ. ಎಷ್ಟೋ ಕಾರ್ಮಿಕರಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಕೋರ್ಟಿಗೆ ಡೈವರ್ಸ್ ಆದರೆ. ಎಷ್ಟೋ ಕಾರ್ಮಿಕರಿಗೆ ಲಾಯರ್ ವಕೀಲರು ಫೀಸ್ ಕಟ್ಟೋಕ್ಕಾಗಲ್ಲ, ಡೊಮೆಸ್ಟಿಕ್ ವೈಲೇಷನ್ ಕೇಸ್ ಬೀಳ್ತಾ ಇದೆ. ಎಷ್ಟೋ ಸಲ ಕಾರ್ಮಿಕರದು ಡೊಮೆಸ್ಟಿಕ್ ವೈಲೇಷನ್ ತೆಗೆದು ನೋಡಿ ಹಿಸ್ಟ್ರಿ, ಹಾಂ K S R T C employees ತೆಗೆದು ನೋಡಿ, ಎಷ್ಟು ಜನ ಕೋರ್ಟಿಗೆ ಅಡ್ಡಾಡ್ತಾ ಇಲ್ಲ. ಎಷ್ಟು ಜನ ಬಡ ಕಾರ್ಮಿಕರು ತೆಗೆದು ನೋಡಿ, ಎಷ್ಟು ಜನ ಕೋರ್ಟಿಗೆ ಅಡ್ಡಾಡ್ತಾ ಇಲ್ಲ. ಅವ್ರ ಫೀಸ್ ಅವ್ರು ಕಟ್ಕೊಳಕ್ಕಾಗ್ತಾ ಇಲ್ಲ. ಇಲ್ಲಿದ್ದ ಪರ್ಸ್ನಲ್ ಲೈಫ್ ಸಂಬಂಧ ಕೂಡ ಹಾಳಾಗ್ತಾ ಇದೆ. ಆ ಹಂಗಾಗಿ ದಯವಿಟ್ಟು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇದು ಎಚ್ಚರಿಕೆ ಬಳಕ. ಯಾಕಂದರೆ ಪ್ರತಿಯೊಬ್ಬರು ವಿಧಾನಸೌಧದಲ್ಲಿ ಬಂದು ಕೂತ್ಕೊಂತಾರೆ, ಅಟೆಂಡೆನ್ಸ್ ಅಟೆಂಡೆನ್ಸ್ ಹಾಕ್ತಾರೆ, ಹೋಗ್ತಾರೆ. ಅವ್ರು ಅಟೆಂಡೆನ್ಸ್ ಹಾಕಿ ಒಂದು ಸಣ್ಣ ಪುಟ್ಟ ಮಾತಾಡಿದ್ರು ಸಮೇತ ಅವರಿಗೆ ಎಕ್ಸ್ಟ್ರಾ ಭತ್ಯವಿರುತ್ತೆ. ನಮ್ಮಂಥವ್ರು ಬಡ ಕಾರ್ಮಿಕರು ಮಾತಾಡಿದರೆ ಯಾವುದೇ ರೀತಿಯಿಂದ ಭತ್ಯವಿರಲ್ಲ. ನೋವುಗಳು ಬಿಟ್ಟರೆ ಬೇರೆ ಏನೂ ಇರಲ್ಲ. ಆಮೇಲೆ ಎಷ್ಟೋ ಬಡ ಕಾರ್ಮಿಕರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದಮೇಲೆ ಅವ್ರ ಪೆನ್ಷನ್ ಸ್ಕೀಮ್ ನೋಡಿ ಒಂದು ಸಲ, ತೆಗೆದು ಬರೇ ನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ ಸ್ಕೀಮು. ಆ ನಾಲ್ಕು ಸಾವಿರದಲ್ಲಿ ಈಗಿರೋ ರೇಷನ್ ನಡ್ಸ್ಕೊಳಕ್ಕಾಗತ್ತಾ? ಆ ಬಡ ಕಾರ್ಮಿಕರು ಮಕ್ಕಳು ಇರಲ್ಲ, ಯಾರೂ ಇರಲ್ಲ, ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ರಿಟೈರ್ಡ್ ಆಗಿರ್ತಾರೆ. ಅವರು ನಾಲ್ಕು ಸಾವಿರದಲ್ಲಿ ಜೀವನ ಮಾಡೋಕ್ಕಾಗತ್ತಾ ಸ್ವಾಮಿ? ಅರವತ್ತು ವರ್ಷ ಆಗಿರುತ್ತೆ, ಗಂಡ ಹೆಂಡತಿ ಜೀವನ ಮಾಡೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಆ ಪೆನ್ಷನ್ ಸ್ಕೀಮು ಎಂಟು ಸಾವಿರ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಯಾವಾಗೋ ಅನೌನ್ಸ್ ಮಾಡಿದೆ. ಈ ಅಕ್ಟೋಬರ್ ಸಮಥಿಂಗ್ ಇದರಲ್ಲಿ ಜಾರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಎಂಟು ಸಾವಿರ ರೂಪಾಯಿದಲ್ಲೂ ಬದುಕೋಕ್ಕಾಗಲ್ಲ.
ಈಗ ನಿಮ್ಮ ಬೇಡಿಕೆಗಳೇನೇನು ಹೇಳಿ?
ನಮ್ಮದು ಬೇಡಿಕೆಗಳು ನೋಡ್ಬೇಕು ಸರ್ ಮುಂಬರೋ ದಿನಗಳಲ್ಲಿ ಏನು ಅಂತ. ಆ ರಾಜ್ಯಾಧ್ಯಕ್ಷರು, ಪ್ರೆಸಿಡೆಂಟು
ಅಲ್ಲ, ಈಗ ಪ್ರತಿಭಟನೆ ಮಾಡ್ತಾ ಇರುವಂತ ಆಗ್ರಹ ಆಗ್ರಹಿಸಿ ಏನ್ ಬೇಡಿಕೆಗಳು ಏನೇನೆಲ್ಲ ಇಟ್ಟಿದ್ದೀರಿ ಸರ್ಕಾರದ ಮುಂದೆ?
ಸರ್, ಅದನ್ನು ಬೇಡಿಕೆಗಳು ಇಲ್ಲಿದೆ. ನಾವು ಒಂದು ಕಾಪಿ ಕೊಟ್ಬಿಡ್ತೀವಿ, ಇದನ್ನು ನೋಡಿ ಕಂಪ್ಲೀಟಾಗಿ. ಈಗ ನಾವು ಹೇಳೋದಕ್ಕಿಂತ ಜಸ್ಟ್ ನೀವು ಲೈವಲ್ಲಿ ತೋರಿಸಿ. ಯಾಕಂದರೆ ತುಂಬ ಬಡ ಕಾರ್ಮಿಕರು, ಈ ಒಂದು ವಿಚಾರ ಹೇಳ್ತೀನಿ, ಈ ಕಾಂಟ್ರಾಕ್ಟ್ ಬೇಸ್ ಸಿಸ್ಟಮ್ ಅನ್ನೋದನ್ನು ಹೋಗಿಸ್ಬೇಕು ಫಸ್ಟು. ಎಷ್ಟೋ ಜನ ಈಗ ನೋಡಿ I T I ಓದಿರ್ತೀವಿ, I T I ಓದಿದ ಮೇಲೆ ನಾವು ಬಂದು ಜಾಬ್ ಮಾಡ್ತಾ ಇರ್ತೀವಿ. ಜಾಬ್ ಮಾಡುವಾಗ ಕಾಂಟ್ರಾಕ್ಟ್ ಬೇಸ್ ಸಿಸ್ಟಮ್ ಅನ್ನೋದಿರುತ್ತೆ. ಎಷ್ಟು ಜನ ಕಾಂಟ್ರಾಕ್ಟ್ ಬೇಸಾಗಿ ವರ್ಕ್ ಮಾಡ್ತಾ ಇರ್ತಾರೆ, ಇದುವರೆಗೂ ಯಾರು ಕಾಯಂ ಉದ್ಯೋಗಿ ಆಗಿಲ್ಲ. ಎಷ್ಟೋ ಜನ ಪರ್ಮನೆಂಟ್ ಉದ್ಯೋಗಿ ಆಗಿಲ್ಲ, ಎಷ್ಟೋ ಜನ ಎಂಪ್ಲಾಯ್ಮೆಂಟೇ ತೊಗೊಂಡಿಲ್ಲ. ಆ ಈಗ ಮೂರು ವರ್ಷ ದುಡಿತಾರೆ, ಮೂರು ವರ್ಷ ದುಡಿದು ಕಳಿಸ್ಬಿಡ್ತಾರೆ. ಕಳಿಸಿದ ಮೇಲೆ ಅವ್ರದ್ದು ನೆಕ್ಸ್ಟ್ ಏನು ಸರ್? ಆ ನೆಕ್ಸ್ಟ್ ಯಾರು ಯಾರೂ ನೌಕರಿ ಕೊಡಲ್ಲ, ಏನೂ ಕೊಡಲ್ಲ. ಅವ್ರು ಸಾಯೋವರೆಗೆ ಕಾಂಟ್ರಾಕ್ಟಾಗೇ ದುಡಿಬೇಕಾ? ಈ ಥರ ಬಡ ಕಾರ್ಮಿಕರು ತುಂಬ ಜನ ಅವ್ರ ಫ್ಯಾಮ್ಲಿ ಲೈಫ್ನ, ಅವ್ರ ಮಕ್ಕಳದು ಈಗ ಇರ್ತಕ್ಕಂಥ ಎಜುಕೇಷನ್ನ, ಎಜುಕೇಷನ್ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ ಎಷ್ಟೋ ಕಾರ್ಮಿಕರು. ಎಜುಕೇಷನ್ ಫೀಸ್ ನೋಡಿ ಎಷ್ಟಾಗಿದೆ ಅಂತ, ಒಂದು ಲಕ್ಷ ರೂಪಾಯಿ ಸರ್ ಮಕ್ಕಳು ಫೀಸು ಇರೋದು ಪ್ರೈವೇಟಲ್ಲಿ. ಹೋಗಲಿ ಗೌರ್ಮೆಂಟ್ ಸ್ಕೂಲ್ ಹಚ್ಬೇಕಾ? ಗೌರ್ಮೆಂಟ್ ಸ್ಕೂಲಲ್ಲಿ ಎಜುಕೇಷನ್ ಇಲ್ಲ. ಯಾರ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಓದ್ಸೋಕ್ಕೆ ಇಷ್ಟಪಡಲ್ಲ. ಎಂಥ ಬಡ ಕಾರ್ಮಿಕ ಹತ್ತು ಸಾವಿರ ತೊಗೊಳ್ಳಿ, ಒಂದು ಲಕ್ಷ ರೂಪಾಯಿ ಫೀಸ್ ಕಟ್ಟಬೇಕು. ಒಂದು ಲಕ್ಷ ರೂಪಾಯಿ ಫೀಸು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ತೊಗೊಳ್ಳೋನ್ ಕೂಡ ಒಂದು ಲಕ್ಷ ರೂಪಾಯಿ ಸಾಲಿ ಫೀಸ್ ಕಟ್ಟಬೇಕು. ಹೊಟ್ಟೆಗೆ ಏನು ತಿನ್ಬೇಕು ಸರ್ ಒಂದು ಲಕ್ಷ ರೂಪಾಯಿ ಸಾಲಿ ಫೀಸ್ ಕಟ್ಟಿದರೆ? ಹೋಗ್ಲಿ ಬಿಡಿ, ಬಸ್ಸು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದೀರಾ, ಓಕೆ, ನಾವು ಅದಕ್ಕೇನೂ ಬೇಜಾರಿಲ್ಲ, ಹೆಣ್ಮಕ್ಳ ಬಗ್ಗೆ ಏನೂ ಕೆಟ್ಟದಾಗಿ ಮಾತಾಡಲ್ಲ, ಯಾಕಂದರೆ ಕೊಟ್ಟಿರೋ ತುಂಬ ಒಳ್ಳೆಯದು. ಆದರೆ ಬಸ್ ಬಸ್ ಚಾರ್ಜಿನೂ ಜಾಸ್ತಿ ಮಾಡಿದ್ದೀರಿ ಸರ್, ಅದು ಹೊರೆ ಯಾರು? ಗಂಡು ಮಗ ಕಟ್ಟಬೇಕು, ಬೇರೆ ಏನೂ ಅಲ್ಲ. ಆಮೇಲೆ ಬಡ ಕಾರ್ಮಿಕ ಬಡವನಾಗೇ ಇದ್ದಾನೆ. ನಾವು ಶ್ರೀಮಂತರಾಗೋದು ಬೇಡ ಸರ್, ಕಾಮನ್ ಲೈಫ್ ಲೀಡ್ ಮಾಡಿದ್ರೆ ಸಾಕಾಗಿದೆ. ಆ ಇದು ಒಂದು ಹೇಳುತ್ತಾ ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಇವರಿಬ್ಬರು ಎಚ್ಚರ್ಕೋಬೇಕು. ನಮ್ಮಲ್ಲಿ ಇರ್ತಕ್ಕಂಥ ಬಡ ಕಾರ್ಮಿಕರು ಏನು ಬೇಸಿಕ್ ನೀಡ್ ಆಫ್ ಫೆಸಿಲಿಟಿ ಇದೆ, ಒಂದು ಎಜುಕೇಷನ್ ಆಗಲಿ, ಒಂದು ಹಾಸ್ಪಿಟಲ್ ಆಗಲಿ, ಇವು ಎರಡು ಚೆನ್ನಾಗಿ ಕೊಟ್ಟರೆ ಸಾಕು ಸರ್, ಬೇರೆ ಏನೂ ಕೇಳ್ತಾ ಇಲ್ಲ. ಇಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.